ಒಂದು ವಿಧಾನಸಭಾ ಕ್ಷೇತ್ರ ಬೈಂದೂರು. ಬೈಂದೂರಿಗೆ ಬಂದಾಗ ಪಕ್ಷೇತರ ಅಭ್ಯರ್ಥಿಯಾಗಿ ಈಶ್ವರಪ್ಪ ಬಂದಾಗ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನನಗೆ ಸ್ವಾಗತವನ್ನು ಕೋರಿ ಈ ಕ್ಷೇತ್ರದ ಜನ ಬೆಂಬಲ ಸೂಚಿಸಿದ್ದಕ್ಕೆ ನಾನು ಇಡೀ ಬೈಂದೂರು ಮತದಾರರಿಗೆ, ಹಿಂದೂ ಸಂಘಟನೆ ಎಲ್ಲ ಕಾರ್ಯಕರ್ತರಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಎಷ್ಟರ ಮಟ್ಟಿಗೆ ಹಿಂದುತ್ವಕ್ಕೆ ತೊಂದರೆ ಆಗ್ತಾ ಇದೆ, ಹಿಂದಿನ ಲೋಕಸಭಾ ಸದಸ್ಯರು ಎಷ್ಟರ ಮಟ್ಟಿಗೆ ಜನರನ್ನ ಮತ್ತು ಕಾರ್ಯಕರ್ತರ ಬಗ್ಗೆ ತಿರಸ್ಕಾರ ಮಾಡಿದ್ದಾರೆ ಅನ್ನೋದಕ್ಕೆ ಆಕ್ರೋಶ ಈ ಸಭೆಯಲ್ಲಿ ತುಂಬಿ ತುಳುಕಿದ್ದು ನಾನು ಕಾಣ್ತಾ ಇದ್ದೇನೆ. ಆ ಹಿಂದುತ್ವವನ್ನು ಉಳಿಸ್ಕೋಬೇಕು, ಆ ಕಾರ್ಯಕರ್ತರ ಮತ್ತು ಜನರ ಪ್ರೀತಿ ಗಳಿಸಬೇಕು, ಮತ್ತೊಮ್ಮೆ ಪಕ್ಷದ ಶುದ್ಧೀಕರಣ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ಲೋಕಸಭಾ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ನಾಗರಿಕರು ಮತ್ತು ಕಾರ್ಯಕರ್ತರ ನೋವಿಗೆ ಸ್ಪಂದಿಸ್ತೇನೆ. ಇಡೀ ರಾಜ್ಯದ ಪಕ್ಷವನ್ನು ಕಟ್ಟಿರಂಥ ಕಟ್ತಾ ಇರೋಂಥ ಎಲ್ಲ ಕಾರ್ಯಕರ್ತರು ಕೂಡ ನಿಮ್ಮ ನೋವಿಗೆ ಧ್ವನಿಯಾಗಿ ನಾನು ಇರ್ತೀನಿ ಅನ್ನೋಂಥ ಅಂಶವನ್ನು ಕೂಡ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.
ನರೇಂದ್ರ ಮೋದಿ ಅವರು ಈಗ ಬಿಜೆಪಿ ಪಕ್ಷದ ಮುಂದಾಳು. ಈ ಭಾಗದಲ್ಲಿ ಬಿಜೆಪಿಯ ಅಭ್ಯರ್ಥಿಗಳಿದ್ರು ಕೂಡ ತಾವು ನರೇಂದ್ರ ಮೋದಿ ಮತ್ತು ನಿಮ್ಮ ಫೋಟೋವನ್ನು ಹಾಕೊಂಡು ಇದು ಮಾಡ್ತಾರೆ. ಈಗ ಬಿಜೆಪಿ ಅಭ್ಯರ್ಥಿಯ ವಿರುದ್ಧ ಬಂಡ ಬಿಜೆಪಿ.